Hello friends, welcome to my YouTube channel. ಇವತ್ತಿನ ವಿಡಿಯೋದಲ್ಲಿ ನೋಡಿ, ನಾನು ಗದ್ದೆ ಫುಲ್ಲು ಗದ್ದೆದು ಇವತ್ತೇ ಒಂದೇ ದಿವಸದಲ್ಲಿ ಒಂದೇ ದಿವಸದಲ್ಲಿ ಫುಲ್ಲು ಪೈರನ್ನೆಲ್ಲ ಕಟ್ ಮಾಡಿ ಇವತ್ತೇ ಭತ್ತ ಕೂಡ ಇದು ಮಾಡ್ತಾರೆ, ರೈಸ್ ಮಾಡ್ತಾರೆ. ಇವಾಗ ನೋಡಿ, ಇದು ಸುಮಾರು ಒಂದು 20 ಜನ ಕೆಲಸ ವರ್ಕರ್ಸ್ ಇದ್ದಾರೆ ಗದ್ದೆಲಿ. ಈ ಕಡೆ ಮತ್ತು ಹೆಂಗಸರು, ಒಂದು ಹೆಂಗಸರು ಮತ್ತು ಗಂಡಸರು ಸೇರಿ ಒಂದು 20 ಮೆಂಬರ್ಸ್ ಇದ್ದಾರೆ. ಅವರು ಅವ್ರದ್ದು ಹೆಂಗೆ ಅಂದರೆ ಒಂದು ಸಾಲು ಇಟ್ಕೊಳ್ತಾರೆ. ಒಂದು ಸಾಲು ಕಂಪ್ಲೀಟ್ ಆಗೋವರೆಗೂ ನೀಟಾಗಿ ತೆನೆನ ಬಿಡಿಸ್ಕೊಂಡು ಕಟ್ ಮಾಡ್ಕೊಂಡು ಕಟ್ ಮಾಡಿಕೊಂಡು ಸಾಲನ್ನು ಕ್ಲಿಯರ್ ಮಾಡ್ಕೊತಾ ಬರ್ತಾರೆ. ಕಂಪ್ಲೀಟ್ ನೋಡಿ, ಕಾಣಿಸ್ತಾ ಇದೆಯಾ ನಿಮಗೆ? ಎಷ್ಟು ಫಾಸ್ಟಾಗಿ ಮಾಡ್ತಾರೆ ಅಂದರೆ ಅಷ್ಟು ಫಾಸ್ಟಾಗಿ ಕಟ್ ಮಾಡ್ತಾರೆ. ತೆನೆನ ನೀಟಾಗಿ ಹಾಕ್ತಾರೆ. ಅಂದರೆ ಇದರಲ್ಲೇ ಒಂದು ಸ್ವಲ್ಪ ಮಳೆ ಬಂದು ತುಂಬ ಒಂದು ಸ್ವಲ್ಪ ಹಣ್ಣಾಗಿತ್ತು ಭತ್ತ, ಒಂದು ಸ್ವಲ್ಪ ಉದುರಿದೆ ಕೂಡ ಗದ್ದೆ ಒಳಗಡೆ ಎಲ್ಲ. ಅದನ್ನು ಮತ್ತೆ ನಾವು ಎಂತ ಮಾಡೋಕ್ಕಾಗಲ್ಲ, ಆಗಿದ್ದಷ್ಟು ನಾವು ಕೌಂಟ್ ಮಾಡಿ ತೊಗೊಳ್ತೀವಿ, ಆಗಿಲ್ಲ ಅಂದರೆ ಎರ್ಕೋಕ್ಕಾಗಲ್ಲ ಭತ್ತ ಎಲ್ಲ. ಮತ್ತು ಹಸು ಬಿಟ್ಟರೆ ತಿನ್ಕೊಳ್ಳುತ್ತೆ. ಒಂದೇ ದಿವಸದಲ್ಲೇ ನೋಡಿ ಇದೆಲ್ಲ. ಮತ್ತು ಅವರೇ ಹೊರ್ತಾರೆ, ಕಟ್ಬಿಟ್ಟು ಹೊರೆನ ಕಟ್ಟಿ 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 ಅವರೇ ಹೊತ್ಕೊಂಡು ಬಂದು ಕಣಕ್ಕೆ ಹಾಕ್ತಾರೆ. ಕಣದಲ್ಲಿ ಅದು ಸೇಮ್ ಗಂಡು ಜನ ಒಂದು ಸ್ವಲ್ಪ ನೋಡಿ ಪ್ರೋಸೆಸ್ ಮಾಡ್ತಾಯಿದ್ದಾರೆ. ಭತ್ತನ ಬಡಿದು ಮತ್ತು ರೈಸ್ನ ತೆಗ್ದಿದ್ದಾರೆ. ಆ ರೈಸ್ನ, ಆ ಭತ್ತನೇ ಇದೆ, ಭತ್ತನ ರೈಸ್ ಮಾಡ್ತಾರೆ ಇವಾಗ. ಆ ಮಿಷಿನ್ ಒಳಗಡೆ ಹಾಕಿದ್ರೆ ಭತ್ತ ಸಪ್ರೇಟು ಮತ್ತು ರೈಸ್ ಅಕ್ಕಿ ಸಪ್ರೇಟ್ ಬರುತ್ತೆ. ಮತ್ತು ನುಚ್ಚು ಮತ್ತು ಬೇಡವಾಗಿದ್ದು ಒಂದು ಸಪ್ರೇಟ್ 3 ಟೈಪ್ ಬರುತ್ತೆ. ಅದು ನೋಡಿ, ಅದು ತುಂಬಿಕೊಂಡು ಪ್ರೆಸ್ಸಲ್ಲಿ ಕೊಟ್ಟರೆ ನೀಟಾಗುತ್ತೆ. ನೋಡಿ, ನಮ್ಮ ಮಗಳು ಕೂಡ ಅವಳು ಕೆಲಸ ಮಾಡ್ತಾಳೆ. ಅವಳು ತುಂಬ ಎಲ್ಲ ಕಡೆಯೂ ಹೋಗಿ ಮತ್ತು ಹೊರಗೆ ಕೆಲಸ ಮಾಡ್ತಾಯಿರ್ತಾಳೆ. ವರ್ಕರ್ಸ್ಗಳಿಗೆಲ್ಲ ಹೆಲ್ಪ್ ಮಾಡಿಕೊಂಡು ಹಿಂಗೆ ಹಿಂಗೆ ಅಂತ ಮಾಡಿ ಅಂತ ತೋರಿಸ್ತಾ ಇರ್ತಾಳೆ. ಇಲ್ಲಿ ನೋಡಿದ್ರಾ? ಅಲ್ಲಿ ನೋಡಿ. ಮತ್ತು ಇದನ್ನೆಲ್ಲ ಏನು ಮಾಡ್ತಾರೆ ಅಂದರೆ ಆ ಮೂಟೆಯಲ್ಲಿ ಆ ಚೀಲ ಇದೆಯಲ್ಲ, ಯೆಲ್ಲೋ ಕಲರ್ ಚೀಲದೊಳಗಡೆ ತುಂಬಿಸಿ ಮತ್ತು ನೀಟಾಗಿ ಇಡ್ತಾರೆ. ನಾವು ಈ ವರ್ಷದ್ದು ಲಾಸ್ಟ್ ಇಯರ್ ರೈಸ್ನ ಯೂಸ್ ಮಾಡ್ಕೊಳ್ತೀವಿ ಮತ್ತು ಸೇಲ್ ಕೂಡ ಮಾಡ್ತೀವಿ. ಈ ಲಾಸ್ಟ್ ಇಯರ್ ರೈಸ್ನ ಊಟಕ್ಕೆ ಮತ್ತು ಅಕ್ಕಿ ಹುಡಿಗೆ ಎಲ್ಲದಕ್ಕೂ ಯೂಸ್ ಮಾಡಿಕೊಂಡು ತೊಗೊಳ್ತೀವಿ. ಈ ವರ್ಷದ ಒಂದು ಸ್ವಲ್ಪ ಒಂದು ಈ ವರ್ಷದ ಒಂದು ಹಬ್ಬ ಬರುತ್ತೆ, ಆ ಹಬ್ಬ ಗಂಟ ನಾವು ಯುಗಾದಿ ಹಬ್ಬ ಬರುತ್ತಲ್ಲ, ಯುಗಾದಿ ಹಬ್ಬದ ದಿವಸ ಒಂದು ಪಾಯಸ ಮಾಡಿ ಅದನ್ನು ಆವತ್ತಿನ ದಿವಸ ಪಾಯಸ ಮಾಡಾದಮೇಲೆ ಅದನ್ನು ಯೂಸ್ ಮಾಡ್ಬೋದು. ಅಲ್ಲಿ ಗಂಟ ನಾವು ಹೊಸ ಅಕ್ಕಿನ ನಾವು ಯೂಸ್ ಮಾಡಲ್ಲ. ಯುಗಾದಿ ಹಬ್ಬದ ದಿವಸ ಒಂದು ಅಕ್ಕಿ ಪಾಯಸ ಮಾಡ್ತೀವಿ. ಅಕ್ಕಿ ಪಾಯಸ ಮಾಡಿ ದೇವ್ರಿಗೆ ಪೂಜೆ ಮಾಡಿ ಆವತ್ತಿನ ದಿವಸ ಆಮೇಲೆ ನಾವು ರೈಸ್ನ ನೆಕ್ಸ್ಟ್ ಯೂಸ್ ಮಾಡ್ಬೋದು. ಸುಮಾರು ಕೊಡ್ತೀವಿ ಕೂಡ ಕೇಳಿದವ್ರಿಗೆ. ಇವತ್ತು ಇದೇ ಇವತ್ತಿನ ವಿಡಿಯೋ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.